ಕೊನೆಗೂ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಿಗೆ ನಿನ್ನೆ ಜೋಸ್ ಹೇಜಲ್ವುಡ್ ಅವರ ವಿಷಯದಲ್ಲಿ ಒಂದು ಗುಡ್ ನ್ಯೂಸ್ ಬಂತು. ಜೋಸ್ ಹೇಜಲ್ವುಡ್ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ ಸೇರ್ಕೊಂಡ್ರ ಅಥವಾ ಇನ್ನೂ ಕೂಡ ಆಸ್ಟ್ರೇಲಿಯಾದಿಂದ ಪ್ರಯಾಣವನ್ನು ನಡೆಸ್ತಾ ಇದ್ದಾರೆ, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಆರ್ ಸಿ ಬಿ ಮತ್ತು I P ಎಲ್ಗೆ ಸಂಬಂಧಪಟ್ಟ ಯಾವುದೇ ಒಂದು ಅಪ್ಡೇಟ್ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ನಮ್ಮ ತಂಡದ ಪೇಸ್ ಅಟ್ಯಾಕನ್ನು ಬಲಿಷ್ಠಗೊಳಿಸಬೇಕು ಅಂತಾನೆ ಆಕ್ಷನ್ನಲ್ಲಿ ಜೋಸ್ ಹ್ಯಾಜಲ್ವುಡ್ ಅವರ ಹಿಂದೆ ಬಿದ್ದು ಹನ್ನೆರಡು ಪಾಯಿಂಟ್ ಐದು ಕೋಟಿಯವರೆಗೂ ಕೂಡ ಇವರಿಗೆ ಬಿಡ್ ಮಾಡಿ ತಂಡಕ್ಕೆ ಖರೀದಿ ಮಾಡಿಕೊಂಡ್ರು. ಭುವನೇಶ್ವರ್ ಕುಮಾರ್ ಮತ್ತು ಯಶ್ ದಯಾಳ್ ಜೊತೆಗೆ ಈ ಒಬ್ಬ ಪೇಸರ್ ನಮ್ಮ ತಂಡದ ಬೌಲಿಂಗ್ ಲೈನಪ್ಗೆ ಸೇರಿಕೊಂಡ್ರೆ ನಮ್ಮ ತಂಡದ ಬೌಲಿಂಗ್ ಲೈನಪ್ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಅನ್ನೋದು ಎಲ್ಲರ ಯೋಚನೆ ಆಗಿತ್ತು. ಇದರಂತೆಯೇ ನಿನ್ನೆ ಜೋಸ್ ಹ್ಯಾಜಲ್ವುಡ್ ಅವರು ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳಿಗೆ ಖುಷಿ ಸುದ್ದಿಯನ್ನು ಕೊಡುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರಿಕೊಂಡ್ರು. ಜೊತೆಗೆ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲೂ ಕೂಡ ಜೋಸ್ ಹ್ಯಾಜಲ್ವುಡ್ ಅವರು ಕಾಣಿಸ್ಕೊಂಡ್ರು. ಇದನ್ನು ನೋಡಿ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಖುಷಿ ಪಟ್ಟರು ಅಂತಾನೆ ಹೇಳ್ಬೋದು. ಯಾಕಂದರೆ ನಮ್ಮ ಆರ್ ಸಿ ಬಿ ತಂಡ I P L ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ನಲ್ಲಿ ಜೋಸ್ ಹ್ಯಾಜಲ್ವುಡ್ ಅವರಿಗೆ ಬ್ಯಾಕಪ್ ಅನ್ನೋ ರೀತಿಯಲ್ಲಿ ಕೆಲವು ಪ್ಲೇಯರ್ಸ್ಗಳನ್ನು ತಗೊಂಡಿದೆ. ಆದರೆ ಅವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಕೊರತೆ. ಮ್ಯಾಚ್ ಪ್ರೆಷರ್ ಇದ್ದಾಗ ಅವರು ಕೂಡ ಪ್ರೆಷರ್ಗೆ ಬಿದ್ದು ಯಂಗ್ಸ್ಟರ್ಗಳು ಏನೆಲ್ಲ ತಪ್ಪು ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ. ಜೋಸ್ ಹ್ಯಾಜಲ್ವುಡ್ ಅವರಿಗೆ ಇರುವಂಥ ಎಕ್ಸ್ಪೀರಿಯನ್ಸ್, ಎಂಥ ಮ್ಯಾಚ್ ಪ್ರೆಷರ್ ಇದ್ದರೂ ಕೂಡ ಅವರು ಮ್ಯಾನೇಜ್ ಮಾಡ್ತಾರೆ. ಬೌಲಿಂಗ್ ಮಾಡುವಂಥ ಸ್ಕಿಲ್ ಅವರ ಹತ್ರ ಇದೆ. ಇದರಿಂದಾಗಿ ನಮ್ಮ ಆರ್ ಸಿ ಬಿ ತಂಡದ ಫ್ಯಾನ್ಸ್ಗಳು ಇವರಿಗೆ ಬೇಡಿಕೆಯನ್ನು ಜಾಸ್ತಿ ಇಟ್ಟಿದ್ರು. ಆದಷ್ಟು ಬೇಗ ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಜೋಸ್ ಹೇಜಲ್ವುಡ್ ಸೇರಿಕೊಳ್ಳಿ ಅನ್ನೋದು ಎಲ್ಲರ ಆರೈಕೆ ಆಗಿತ್ತು. ಇದರಂತೆ ನಿನ್ನೆ ಹೇಜಲ್ವುಡ್ ನಮ್ಮ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರ್ಕೊಂಡಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ I P L ಮತ್ತು ಆರ್ ಸಿ ಬಿಗೆ ಸಂಬಂಧಪಟ್ಟ ವಿಡಿಯೋ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.